ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಏನಪ್ಪ ನನ್ನ ಒಂದು ದಿನಚರಿ ಅಂತ ಹೇಳೋದಾದರೆ, ಊರಿಗೆ ಹೋಗುವ ಒಂದು ತಯಾರಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಎಷ್ಟೇ ಕೆಲಸ ಇದ್ದರೂ ಕೂಡ ನಮಗೆ ನಾವು ರೆಡಿ ಆಗೋದು ಮಾತ್ರ ಬಿಡೋದೇ ಇಲ್ಲ ಅಲ್ವಾ? ಏನಂತೀರಾ ಇದಕ್ಕೆ? ಕಮೆಂಟ್ ಮೂಲಕ ತಿಳಿಸಿ. ಇಲ್ಲೇನಪ್ಪ ಅಂತಂದರೆ, ಬೆಳಗ್ಗೆ ಇವತ್ತು ಮಂಗಳವಾರದ ದಿನಚರಿ ನಂದು. ಬೆಳಗ್ಗೆ ಇಡ್ಲಿ ಮಾಡ್ತಾಯಿದ್ದೀವಿ. ಇಡ್ಲಿ ಸಾಂಬಾರು ಚಟ್ನಿ. ಇಡ್ಲಿ ಮಾಡಿದ್ದೇನಂತ ತುಂಬ ಸರ್ಕಸ್ಸನ್ನೇ ಆಗುತ್ತೆ ನಮ್ಮ ಮನೇಲಿ ಅಂತಲೇ ಹೇಳ್ಬೋದು. ಇಲ್ಲಿ ಒಬ್ಬರು ಚಟ್ನಿ ಮಾಡ್ತಿದ್ದಾರೆ, ಒಬ್ಬರು ಸಾಂಬಾರು ಮಾಡ್ತಿದ್ದಾರೆ, ನಾನು ಮಾತ್ರ ಇಡ್ಲಿ ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ. ಇಡ್ಲಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ತಂಗಿ ಚಟ್ನಿ ಮಾಡ್ತಿದ್ದಾರೆ, ನಮ್ಮ ಅಕ್ಕ ಬಂದು ಸಾಂಬಾರಿಗೆ ಇಡ್ತಾಯಿದ್ದಾರೆ. ನಾನು ಇಡ್ಲಿ ಪ್ಲೇಟ್ಗಳಿಗೆ ಇಡ್ಲಿ ಹಿಟ್ಟು ಹಾಕಿ ಮತ್ತು ಇಡ್ಲಿನ ಬೇಯಿಸೋದು ತೆಗೆಯೋದು, ಬೇಯಿಸೋದು ತೆಗೆಯೋದು ಅಷ್ಟೇ. ನಂದೇ ಸ್ವಲ್ಪ ಜಾಸ್ತಿ ಕೆಲಸ ಅಂತ ಅಂದ್ಕೋತೀನಿ. ಯಾಕಂದರೆ ಒಬ್ಬರು ಚಟ್ನಿ ಮಾಡಿ ಕೂತ್ಕೊತಾರೆ, ಒಬ್ಬರು ಸಾಂಬಾರು ಮಾಡಿ ಕೂತ್ಕೊತಾರೆ. ಬಟ್ ಇಡ್ಲಿ ಮಾತ್ರ ಹಂಗಾಗಂಗಿಲ್ಲ. 1.5 kg ಹಿಟ್ಟು ಇಡ್ಲಿದು ಇವತ್ತು ಕಂಪ್ಲೀಟಾಗಿ ಹಾಕಬೇಕು. ಯಾಕಂದರೆ ಪ್ರತಿ ಸಲ ಹಾಕೋದು ನಾನೇನೆ ಜಾಸ್ತಿ ಇಡ್ಲಿದು. ಯಾಕಂದರೆ ನಾವು ಜಾಸ್ತಿ ಜನ ಇದ್ದೀವಲ್ವ, ಹಾಗಾಗಿ ಇಡ್ಲಿ ಸ್ವಲ್ಪ ಜಾಸ್ತಿನೇ ಬೇಕು. ನಮ್ಮದು ಪ್ರತಿಯೊಂದೂ ಸ್ವಲ್ಪ ಜಾಸ್ತಿನೇ, ಯಾಕಂದರೆ ನಮ್ಮ ಜಾಯಿಂಟ್ ಕುಟುಂಬ ಆಗಿರೋದ್ರಿಂದ, ಭಾಳ ಜನ ಇರೋದ್ರಿಂದ ಆ ರೀತಿ ಜಾಸ್ತಿನೇ ಬೇಕಾಗುತ್ತೆ. ಕೆಲವೊಂದು ಟೈಮ್ ಏನಪ್ಪ ಅಂತಂದರೆ ಹಾಸ್ಟೆಲ್ಗೆ ಹೋಗೋರು ಹೋಗ್ತಿರ್ತಾರೆ, ಮತ್ತು ಕೆಲಸ ಮಾಡೋರು ಮಾಡ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಒಂದೊಂದು ಟೈಮ್ ಆಗುತ್ತೆ, ಒಂದೊಂದು ಟೈಮ್ ಆಗೋದಿಲ್ಲ, ಜಾಸ್ತಿನೇ ಆಗುತ್ತೆ. ನಾನು, ಅಕ್ಕ ಮತ್ತು ನಮ್ಮ ತಂಗಿ ಪುಷ್ಪ ಅವರು ಇಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಮ್ಮ ಆಂಟಿ ಮಗಳು ಬಂದುಬಿಟ್ಟು ಅವಳು ಪೂಜೆ ಮಾಡ್ತಾಯಿದ್ದಾಳೆ. ಯಾಕಂದರೆ ಅವಳು ಕೂಡ ಕೆಲಸಕ್ಕೆ ಹೋಗ್ತಾಯಿದ್ದಾಳೆ ನಮ್ಮ ಅಕ್ಕನ ಜೊತೆಗೆ. ನಮ್ಮ ಅಕ್ಕನ ಜೊತೆಗೆ ಅವಳು ಕೂಡ ಕೆಲಸಕ್ಕೆ ಹೋಗ್ತಾಳೆ. ಹಾಗಾಗಿ ಅವರಿಬ್ಬರು ಹೋಗ್ತಾರೆ. ಬೆಳಗ್ಗೆ 9:30ಗೆ ಹೋದರೆ ಇನ್ನು ಸಂಜೆ ಬರೋದು 6:30 ಹಂಗೆ ಬರುತ್ತಾರೆ. 6:30 ಹತ್ತತ್ರ 7 ಗಂಟೆ ಹತ್ತತ್ರ ಆಗುತ್ತೆ ಒಂದೊಂದು ಟೈಮು. ಅವ್ರು ಬಂದಾದಮೇಲೆ ಮತ್ತು ಅವ್ರ ಕಾಫಿಗೆ ಅದು ಇದು ಅಂತ ನೋಡ್ಕೋಬೇಕು. ಅದಾದಮೇಲೆ ಅದಕ್ಕೂ ಮುಂಚೆ ಮಿಡ್ಲಲ್ಲಿ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತಂದರೆ, ಮಧ್ಯಾಹ್ನಕ್ಕೆ ಊಟ ಮಾಡಬೇಕು, ಅಡುಗೆ ಮಾಡಬೇಕು, ನಂದು ಸ್ಟಿಚಿಂಗೆಲ್ಲ ಇರುತ್ತೆ ಸ್ನೇಹಿತರೆ, ಪಾತ್ರೆ ತೊಳಿಬೇಕು, ಮತ್ತು ಬಟ್ಟೆ ವಾಶ್ ಮಾಡಬೇಕು, ಅಷ್ಟು ಜನರದ್ದು ಎಲ್ಲನೂ ನೋಡ್ಕೋಬೇಕು. ಅಂದರೆ ನಾನು ನಮ್ಮ ತಂಗಿ ಇಬ್ಬರು ಸೇರಿಕೊಂಡೇ ಮಾಡೋದು, ನಾವು ಒಬ್ಬರೇ ಮಾಡೋಲ್ಲ. ಯಾಕಂದರೆ ಒಬ್ಬರೇ ಮಾಡೋಕ್ಕೂ ಹೋಗಲ್ಲ. ಯಾಕಂದರೆ ನಮ್ಮ ತಂಗಿ ಅವರೊಂದು ಮಾಡಿದ್ರೆ ನಾನೊಂದು ಬೇರೆ ಕೆಲಸ ಏನಾದರೂ ಹಂಗೆ ಆ ಥರ ಮಾಡಿಕೊಂಡು ಈ ಥರ ಖುಷಿ ಖುಷಿಯಿಂದ ಇದ್ವಿ ಸ್ನೇಹಿತರೆ. ನೀವು ಕೂಡ ಅಷ್ಟೇ ಈ ಥರ ಇದೇ ಥರ ಖುಷಿ ಖುಷಿಯಿಂದ ಇರಿ ಯಾವಾಗ್ಲೂ ನಿಮ್ಮ ಫ್ಯಾಮಿಲಿ ಜೊತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀವಿ. ನಾವು ಮಾತ್ರ ತುಂಬ ಸಖತ್ತಾಗಿ ಆರಾಮಾಗಿ ಇದ್ದೀವಿ ಸ್ನೇಹಿತರೆ, ತುಂಬ ಖುಷಿಯಿಂದನೂ ಇದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಪುಷ್ಪ ಮತ್ತು ನಮ್ಮ ಅಕ್ಕ ಇವತ್ತು 4 ಜನನ ಒಟ್ಟಿಗೆ ಅಡುಗೆ ಮನೆಯಲ್ಲಿ ಒಂದು ಸರ್ಕಸ್ಸನ್ನು ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಇವತ್ತು ನೀವು ಹೋಗಿರ ಊರಿಗೆ? ಗಳ ತೋರ್ಸ್ಕೊಂಡು ಗಳ ಬಂದ್ಬಿಡ್ರಿ.
ಅಲ್ಲಿ ನಿಮ್ಮ ಲತಾಜಿ ಮನ್ಯಾಗ ತಿಂದು ಉಂಡು ಮಕ್ಕಂಡು ಗಿಡ ಬಂದೆ.
ಗಳ ತೋರ್ಸ್ಕೊಂಡ್ ಬರ್ಬೇಕು.
ಒಂದು ಬ್ಯಾಗ್ ಪ್ಯಾಕ್ ಮಾಡಿಟ್ರು, ನಾಳೆ ಅಲ್ಲೇ ಹೋಗ್ಬಿಡು.
ಅಷ್ಟ ಮಾಡ್ಬಿಡು, ಅಲ್ಲೇ ಹೋಗಿ ಕೂತ್ಕೊಂಡ್ಬಿಡು ಮಾರ್ಕೆಟ್ನಾಗ.
ಲತಾಜಿ ಫಾಯ್ದಾ ಐತ್ರಿ ಒಕ್ಕಳ ಹಾಕಿ.
ಇಲ್ಲ ಐತೆ ಏನು ಉರಿಯೋದು ಇಲ್ಲ ಬಾಂಡೆ ಉರಿಯೋದೈತಿ ಈಗ ನಮ್ದು.
ಸರಿ.
ತಗೋ ಒಗ್ಗರಣೆ ಕೊಡ್ತಕ್ಕಂತ.
ಮೆಣ್ಸಿನ್ಕಾಯಿ ಜಾಸ್ತಿ ಆಗೋದು.
ಹ್ಞೂ.
ಮೆಣ್ಸಿನ್ಕಾಯಿ ಇಟ್ಕೋಬೇಕಲ್ಲ ಒಂದು ಒಣ ಮೆಣ್ಸಿನ್ಕಾಯಿ. ಸುಡ್ದತ್ತದ ಬಟ್ಟೆ ಸುಡ್ದತ್ತ ಇದು ಜಳಕ್ಕೆ ಮ್ಯಾಟ್.
ಏನು ಅಡಿಗೆ ಎಲ್ಲ ಎಲ್ಲ ಇರ್ಕೊಂಡ.
ಅದು ಜಳ ಹೊಡಿತೈತಮ್ಮ ಯಾಕ?
ಜಳ ಎಡ್ ಬಿಡ್ತೈತೆ, ಅದಕ್ಕೆ ಇಟ್ರೆ ಇನ್ನೂ ಸರಿ ಸುಟ್ಕೊಂಡು ಕಟ್ಟಿ ಇದು ಆಗತ್ತಂದು. ಇಡ್ಲಿನ ತೆಗೆದು ಕೂಡಲೇ ಮುಚ್ಚಿ ಆಗಲ್ಲ ನಾವು. ಏನು ತೆಗಿತೀರ? ಎಷ್ಟಿದ್ರೆ ಯಾಕೆ ಇನ್ನೊಂದು ರೌಂಡ್ ಹಾಕು.
ವಜ್ರ ಐತೆ, ಬಂಗಾರ ಐತೆ.
ಇಲ್ಲ, ಇಷ್ಟಿರ್ಲಿ ಏನಂತ ತೋರಿಸಿದ್ನಿ ನಿನಗೆ.
ಸಾಕು ಬಿಡು. ಸಾಕು.
ಇನ್ನೊಂದು ರೌಂಡ್ ಹಾಕು ಅಂತ ನನಗೆ ಅಷ್ಟು ಬಾಯಿ.
ಸಾಕು, ಸಣ್ಣ ಆಗ್ಲಿ ಸ್ವಲ್ಪ.
ಇಡ್ಲಿ ಮಾಡಿದ್ದು ನೋಡ್ತಾ ಇರ್ಬೋದು, ಮಲ್ಲಿಗೆ ಥರ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ. ರವೆ ತುಂಬ ಸಖತ್ತಾಗಿದೆ. ಆ ರೀತಿ ರವೆ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಏನಪ್ಪ ಅಂತಂದರೆ ಇಡ್ಲಿ ಎಲ್ಲ ಟಿಫನ್ ಗಿಫನ್ ಎಲ್ಲ ಮಾಡಿಕೊಂಡು ಮತ್ತು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಎಲ್ಲನೂ ಕಟ್ಟಿಡಬೇಕಲ್ವ. ಪ್ರತಿಯೊಂದು 4 ದಿನಕ್ಕಾಗುವಷ್ಟು ಐಟಮ್ ಅಂದರೆ ಪಾತ್ರೆ ಅಡುಗೆ ಮಾಡೋದಕ್ಕೆಲ್ಲ ಪ್ರತಿಯೊಂದು ಏನೆಲ್ಲ ಬೇಕೋ ಅದೆಲ್ಲ ಕಟ್ಟಿ ಇಟ್ಕೋಬೇಕಾಗತ್ತೆ. ಇಲ್ಲಿ ನಾನು ಪಾರ್ಲರಿಗೆ ಹೋಗಿದ್ದೆ ಸ್ನೇಹಿತರೆ. ಪಾರ್ಲರಿಗೆ ಹೋಗಿ ಬಂದು Haircut ಮಾಡಿಸ್ಕೊಂಡ್ಬಂದಿದ್ದೆ ಮತ್ತು ಐಬ್ರೋಸ್ ಎಲ್ಲ ಮಾಡ್ಕೊಂಡು ಬಂದೆ. ನೋಡ್ತಾ ಇರ್ಬೋದು Haircut ಯಾವ ರೀತಿ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡ್ಕೊಂಡಿದ್ದೆ Haircut U-Shape ಮಾಡ್ಕೊಂಡಿದ್ದೆ. ವಿ ಶೇಪಲ್ಲಿ ಕೂಡ ಮಾಡ್ಕೋಬೋದು, U-Shape ಕೂಡ ನಾನು ಮಾಡಿಸ್ಕೊಂಡು ಬಂದೆ.
Haircut ಎಲ್ಲ ಮಾಡಿಸ್ಕೊಂಡು ಬಂದಮೇಲೆ ನಾನು ಹೇರ್ ಕಲರನ್ನು ಹಾಕೋಬೇಕಾಗುತ್ತೆ ಅಂತಂದ್ಬಿಟ್ಟು ಅದಕ್ಕೋಸ್ಕರ Haircut ಮಾಡಿಸ್ಕೊಂಬಂದೆ. Haircut ಮಾಡ್ಸೋಕ್ಕಿಂತ ಮುಂಚೆ ಹೇರ್ ಕಲರ್ ಹಾಕಿದ್ರೆ ಹೇರ್ ಕಲರು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಮತ್ತು ಹೇರ್ ಕಟ್ಟಿಂಗ್ ಎಲ್ಲ ಆದಮೇಲೆ ಆ ಹೇರ್ ಕಟ್ಟಿಂಗ್ ಎಲ್ಲ ಹೋಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಹೇರ್ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡಾದಮೇಲೆ ನಾನಿಲ್ಲಿ ಹೇರ್ ಕಲರನ್ನು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ಯೂಸ್ ಮಾಡಿದ್ದು ತೋರಿಸ್ತೀನಿ ನಿಮಗೆ, ಆಮೇಲೆ ತೋರಿಸ್ತೀನಿ ಯಾವುದು ಅಂತಂದ್ಬಿಟ್ಟು. ಇಲ್ಲಿ ನನಗೆ ಜಾಸ್ತಿ ವೈಟ್ ಹೇರನ್ನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಅಲ್ಲಿ ಮಿಡ್ಲೆಲ್ಲ ಇತ್ತು. ಹಾಗಾಗಿ ನಾನು ಇಲ್ಲಿ ಹೇರ್ ಕಲರನ್ನು ಹಾಕ್ಕೊತ ಇದ್ದೀನಿ. ಹೇರ್ ಕಲರ್ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ, ದಪ್ಪ ಕೂಡ ಬರುತ್ತೆ. ಮತ್ತು ಏನಪ್ಪ ಅಂತಂದರೆ ಒಬ್ಬೊಬ್ಬರಿಗೆ ಇದು ಸೆಟ್ ಆಗೋಲ್ಲ, ಒಬ್ರಿಗೆ ಸೆಟ್ ಆಗುತ್ತೆ ಅಷ್ಟೇ. ಪ್ರತಿಯೊಬ್ಬರಿಗೂ ಒಂದು 99% ಸೆಟ್ ಆಗುತ್ತೆ, ಎಲ್ಲೋ 1%ಗೆ ಸೆಟ್ ಆಗೋಲ್ಲ. ಯಾಕಂದರೆ ಈ ಒಂದು ಹೇರ್ ಕಲರ್ ಏನಿದೆ ಅಲ್ವಾ, ಗುಳ್ಳೆ ಗುಳ್ಳೆ ಆಗೋದು, ಮುಖದಲ್ಲಿ ಈ ಥರ ಬಾವು ಬರೋದು, ಕಣ್ಣಿಗೆ ಎಫೆಕ್ಟ್ ಆಗೋದು, ಆ ರೀತಿ ಎಲ್ಲ ಆಗುತ್ತೆ. ನೋಡಿಕೊಂಡು ನೀವು ಹೇರ್ ಕಲರನ್ನು ಹಚ್ಕೋಬೇಕಾಗತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೂಡ ಹೇರ್ ಕಲರ್ ಸ್ಟಾರ್ಟ್ ಆಗಿದೆ ಇವಾಗ. ಏನೋ ಗೊತ್ತಿಲ್ಲ, ಫುಡ್ಡಿಂದನೋ ಅಥವಾ ನೀರಿಂದನೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರಲ್ವ, ಅಂಥವ್ರು ಎಲ್ಲರೂ ಹೇರ್ ಕಲರ್, ವೈಟ್ ಹೇರೆಲ್ಲ ಜಾಸ್ತಿ ಆಗ್ತಾಯಿದೆ. ಇನ್ನು ನಮ್ಮಂಥವ್ರಿಗೆ ವೈಟ್ ಹೇರ್ ಆದರೆ ಏನು ದೊಡ್ಡ ಶಾಕ್ ಅಂತ ಏನೂ ಇಲ್ಲ ಸ್ನೇಹಿತರೆ. ಅದರಲ್ಲಿ ನಮ್ಮ ಅತ್ತೆ ನೋಡ್ತಿರ್ಬೋದು, ಒಂದು ಚೂರು ಕೂಡ ವೈಟ್ ಹೇರ್ ಆಗಿಲ್ಲ. ಅವರು ಮತ್ತೆ ಕಲರು ಹಾಕಲ್ಲ, ಏನೂ ಹಾಕಲ್ಲ, ಅವರು ಹೆಲ್ದಿ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಥರ ಅವರಿಲ್ಲ. ನಾವೆಲ್ಲ ಜಂಕ್ ಫುಡ್ ತಿಂದು ತಿಂದು ಏನೇನೋ ಒಂದು ರೋಗಗಳನ್ನ ಬರ್ಸ್ಕೊಂಬಿಟ್ಟಿರ್ತೀವಿ. ಆದರೆ ನಮ್ಮ ಅತ್ತೆಯವ್ರು ಹಂಗಿಲ್ಲ, ತುಂಬ ಚೆನ್ನಾಗಿ ನೋಡ್ತಿರ್ಬೋದು ಬ್ಯಾಕಲ್ಲಿ ಒಂದು ಚೂರು ಕೂಡ ವೈಟ್ ಹೇರ್ ಒಂದು ಕೂಡ ಇಲ್ಲ ಸ್ನೇಹಿತರೆ. ಹಾಗಾಗಿ ನಮಗೆ ಯಾಕೋ ವೈಟ್ ಹೇರ್ ಆಗಿದೆ, ಚಿಂತೆ ಬೇಡ. ಅದಕ್ಕೋಸ್ಕರ ಹೇರ್ ಕಲರೆಲ್ಲ ಸ್ಟಾರ್ಟ್ ಮಾಡಿದಾರಲ್ವ, ಬಂದುಬಿಟ್ಟಿದೆ ಇವಾಗೆಲ್ಲ. ಎಲ್ಲ ಕ್ಲೀನಾಗಿ ಹಚ್ಕೊಂಡು ನಾನು ಯಾರ ಸಹಾಯನೂ ತೊಗೊಳ್ದೆ ನಾನೇ ಒಬ್ಬಳೇ ಹಚ್ಕೊಂಡೆ. ಯಾಕಂದರೆ ಜಾಸ್ತಿ ಇಲ್ಲ ಅಲ್ವಾ, ಹಾಗಾಗಿ ಹಚ್ಚೋದ್ರಿಂದ ದಪ್ಪನೂ ಬರುತ್ತೆ ಮತ್ತು ಕಪ್ಪಗೂ ಆಗುತ್ತೆ. ಕಪ್ಪಾಗೋದು ಸಹಜ, ಕಪ್ಪಾಗಲಿ ಅಂತಲೇ ಅಲ್ವಾ ಹಚ್ಚೋದು ಹೇರ್ ಕಲರು ಆಗುತ್ತೆ. ಮತ್ತು ದಪ್ಪನೂ ಬರುತ್ತೆ ಸ್ನೇಹಿತರೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಬಟ್ ನಮಗೆ ಮಾತ್ರ ದಪ್ಪನೂ ಆಗುತ್ತೆ, ಉದ್ದನೂ ಬರುತ್ತೆ. ನಾವು ಮತ್ತು ಪದೇ ಪದೇ Haircut ಮಾಡಿಸ್ತಾ ಇರ್ತೀವಲ್ವ, ಮತ್ತು ಹೆಂಗೆ ಬೆಳಿಬೇಕಲ್ವ ಕೂದಲು. ಹಾಗಾಗಿ ಹೇರ್ ಬೆಳೆಯೋದ್ರಲ್ಲೇ ಗೊತ್ತಾಗುತ್ತೆ ನಿಮಗೆ ದಪ್ಪನೂ ಬರುತ್ತೆ ಅಂತಂದ್ಬಿಟ್ಟು. ಮತ್ತು ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡು ಬಂದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಮಾಡಿದರು. ಏನೋ ಗೊತ್ತಿಲ್ಲ, ಎಷ್ಟೇ ಕೆಲಸ ಇದ್ದರೂ ಕೂಡ ಹೆಣ್ಮಕ್ಳಿಗೆ ಸ್ವಲ್ಪ ನಾನು ರೆಡಿ ಆಗಬೇಕು, ಚೆಂದ ರೆಡಿ ಆಗಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ ಅಲ್ವ.
ಓಕೆ, ಹಾಟ್ಸ್ಪಾಟ್ ವೈಟ್
ಎಷ್ಟು ಮನೆ ಕೆಲಸ ಎಷ್ಟು ಮಾಡಿದರೂ ಕೂಡ ಈ ಥರದ್ದು ಮಾಡ್ಕೊಳ್ಳುವಾಗ ಏನೂ ಸುಸ್ತು ಕಾಣಿಸಲ್ಲ, ಏನೂ ಕಾಣಿಸಲ್ಲ ಸ್ನೇಹಿತರೆ. ಅದೇ ಮನೆ ಕೆಲಸ ಮಾಡಬೇಕಂದ್ರೆ ಯಪ್ಪ ನನಗೆ ಸುಸ್ತಾಯಿತು, ನನಗೆ ಸಾಕಾಯಿತು ಅಂತ ಹೇಳ್ತೀವಿ.
ಮಾಡಿ
ನಾನೊಬ್ಬಳೇ ಅಲ್ಲ, ಹೆಣ್ಮಕ್ಳಿಗೆ ಕೆಲವೊಬ್ರು ಹೆಣ್ಮಕ್ಳು ಹಂಗೆ ಮತ್ತು ಯಾಕಂದರೆ ತುಂಬ ಕೆಲಸ ಮಾಡಿದಾಗ ಅಯ್ಯೋ ಕೆಲಸ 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 ಏನು ಕೆಲಸಪ್ಪ ಅಂತ ಅನಿಸುತ್ತೆ.
ಮಾಡಿ.
ಬಟ್ ಈ ರೀತಿ ನಮಗೆ ನಾವೇ ರೆಡಿ ಆಗಬೇಕು ಅಂತಂದರೆ ಕೆಲಸ ಎಷ್ಟೇ ಇದು ಮಾಡಿದರೂ ಕೂಡ ಸುಸ್ತಾಗ್ಬೋದು. ಮತ್ತು ಈ ಥರ ಮಾಡ್ಕೋಬೇಕಂತಂದರೆ ಹೇರ್ ಕಲರ್ ಆಗಿರ್ಬೋದು, ನಮಗೆ ಅಂದ ಚೆಂದ ಚೆಂದ ಕಾಣಬೇಕು ಅಂತಂದರೆ ಏನೆಲ್ಲ ಸರ್ವಿಸ್ ಮಾಡಬೇಕದು ಮಾಡ್ಕೊತೀವಿ. ಹೆಣ್ಮಕ್ಳಿಗೆ ಅದು ಏನೋ ಗೊತ್ತಿಲ್ಲ, ಆ ಥರ ಬುದ್ಧಿ ಇದೆ. ಇಲ್ಲಿ ಕವರೆಲ್ಲ ಗ್ಲೌಸನ್ನು ಹಾಕ್ಕೊಂಡು ಈ ರೀತಿ ಹಚ್ಕೊಂಡ್ವಿ. ಒಂದು ಚೂರು ಕೂಡ ಕಲರನ್ನಾಗಿಲ್ಲ. ನಂದೇನು ಗೊತ್ತಾ ಸ್ನೇಹಿತರೆ, ಒಂದು ಐಬ್ರೋ ಚೆನ್ನಾಗಿದೆ, ಸಖತ್ತಾಗಿದೆ. ಇನ್ನೊಂದು ಐಬ್ರೋ ಸ್ವಲ್ಪ ಗ್ಯಾಪೆಲ್ಲ ಇದೆ, ಅದನ್ನು ಕವರ್ ಮಾಡ್ಕೋಬೇಕು. ಇದು ಯಾವ ರೀತಿ ಕವರ್ ಮಾಡ್ಕೋಬೇಕಂತ ಗೊತ್ತಿಲ್ಲ. ಬಟ್ ಐಬ್ರೋ ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಐಬ್ರೋ. ಪ್ರತಿಯೊಬ್ಬರು ಹಂಗೆ ಹೇಳ್ತಾರೆ, ಸ್ವಲ್ಪ ಐಬ್ರೋ ನಿಮ್ಮದೆಲ್ಲ ಗ್ಯಾಪೆಲ್ಲ ಇದೆ ಸಿಸ್ಟರ್ ಅಂತ. ಒಂದು ಗ್ಯಾಪ್ ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ಗ್ಯಾಪೆಲ್ಲ ಇದೆ ಅಂತ. ಅದಕ್ಕೆ ನೋಡಬೇಕು ಮನೆ ಮದ್ದು ಏನಾದರೂ ಸಿಗುತ್ತಾ ಅಂತಂದ್ಬಿಟ್ಟು. ಇದು ಒಂದು ಸ್ವಲ್ಪ ಗ್ಯಾಪಲ್ಲಿ ನಮಗೆ ಕವರ್ ಆಗಲ್ಲ, ಅಂದರೆ ಶೇಪಲ್ಲಿ ಸಿಗಲ್ಲ, ಹಾಗಾಗಿ ಈ ರೀತಿ ಆಗಿದೆ. Thank.